ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ಆ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ನಿ. ಇವತ್ತು stitching ವಿಡಿಯೋನ ಮಾಡ್ತಾಯಿಲ್ಲ, ಯಾಕಂತಂದರೆ ನಿನ್ನೆ ನಾರ್ಮಲ್ ಬ್ಲೌಸ್ stitchingನ ಅಪ್ಲೋಡ್ ಮಾಡಿದ್ದೆ. ಸೊ ಇವತ್ತು ಕೂಡ ನಾನು ನಾರ್ಮಲ್ ಬ್ಲೌಸ್ನ stitching ಮಾಡ್ತಾಯಿದ್ದೆ, ಅದಕ್ಕೋಸ್ಕರ ಲಾಗ್ನ ಶೇರ್ ಮಾಡಬೇಕು ಅಂಥೇಳಿ ಸ್ಟಾರ್ಟ್ ಮಾಡ್ಲತ್ತೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ. ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮೊದಲಿಗೆ ಮಾರ್ನಿಂಗ್ ಟೈಮಲ್ಲಿ, ಈಗ ಟೈಮ್ ಬಂದ ಎಂಟು ಗಂಟೆ ಆಗೈತಿ. ಎಲ್ಲ ಎಮ್ಮೆ ಹಿಂಡೋದು, ಚಹಾ ಮಾಡೋದು ಮತ್ತು ಅನ್ನ ಮಾಡೋದು ಕಂಪ್ಲೀಟ್ ಆಯಿತು. ಆ ನಂತರ ನಾನು ಮೇಕೆಗಳನ್ನ ಮೇಯ್ಸ್ಲಾಕ ಬಿಡ್ಬೇಕಂತ ಹೇಳಿ ಮೊದಲಿಗೆ ಇನ್ನೂ ಅಡುಗೆನ ಸ್ಟಾರ್ಟ್ ಮಾಡಿಲ್ಲ, ಅನ್ನ ಅಷ್ಟು ಮಾಡೀನಿ. ಇನ್ನು ಜ ನೆಕ್ಸ್ಟ್ ರೊಟ್ಟಿ ಮಾಡೋದು ಮತ್ತು ಪಲ್ಯ ಮಾಡೋದು ಇನ್ನೂ ಕೆಲಸ ಇತ್ತು. ಹೀಗಾಗಿ ಸ್ವಲ್ಪ ಮೇಯಿಸಿ ಕಟ್ಟಬೇಕು ಅಂಥೇಳಿ ಮೊದಲಿಗೆ ಆ ಮೇಕೆಗಳನ್ನ ಬಿಟ್ಟೆ ನೋಡಿರಿ. ಯಾಕಂತಂದ್ರೆ ನನಗೆ ಮೇಕೆಗಳಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಸೊ ಅದಕ್ಕಾಗಿ ನಾನು ಪ್ರತಿ ಒಂದು ಲಾಗ್ ಒಳಗೂ ನಾನು ಮೇಕೆಗಳ ಮೇಯ್ಲಾಕತ್ತಿರೋದು ಮತ್ತು ಸೇರ್ ಮಾಡ್ತಾಯಿರ್ತೀನಿ. ಹೀಗಾಗಿ ಒಂದು ಅರ್ಧ ಗಂಟೆ ಮೇಯಿಸಿ ಕಟ್ಟಿ ನಂತರ ನಾನು ಪಲ್ಯ ಮಾಡಬೇಕು ಅಂಥೇಳಿ ನಾನು ಶೇಂಗಾ ಸಾಂಬಾರು ಮಾಡ್ಬೇಕಂತೇಳಿ ಶೇಂಗಾನ ಹುರ್ಲಾಕತ್ತೀನಿ. ಹಾಗೆ ಅನ್ನ ಮಾಡೋದು ಕಂಪ್ಲೀಟ್ ಆಗೈತಿ, ಶೇಂಗಾ ಸಾಂಬಾರು ಮಾಡ್ಲಾಕತ್ತೀನಿ. ಹಾಂ, ಇವತ್ತು ನಾರ್ಮಲ್ ಬ್ಲೌಸ್ನ stitching ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಲಾಗ್ನ ಶೇರ್ ಮಾಡಬೇಕು ಅಂಥೇಳಿ ಇವತ್ತು ಲಾಗ್ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಸಬ್ಸಿಗೆ ಪಲ್ಯನ ತಂದೆ ಎಲ್ಲ ಕ್ಲೀನ್ ಮಾಡಿ ಇಟ್ಟೀನಿ. ಸಬ್ಸಿಗೆ ಪಲ್ಯ ಅಂದರೆ ತುಂಬ ಇಷ್ಟ. ಸೊ ನಾನು ಜೋಳದ ರೊಟ್ಟಿ ಯಾವ ಯಾವುದನ್ನ ಮಾಡ್ತಾಯಿದ್ದೀನಲ್ಲ, ಯಾವುದಾದ್ರೂ ಒಂದು ಮೆಂತ್ಯ ಪಲ್ಯ ಆಗಿರ್ಬೋದು, ಸಬ್ಸಿಗೆ ಪಲ್ಯ, ಯಾವುದೇ ಒಂದು ಪಲ್ಯನ ಆ್ಯಡ್ ಮಾಡಿರ್ತೀನಿ. ಇವತ್ತು ಕೂಡ ಕ್ಲೀನ್ ಮಾಡಿ ಎಲ್ಲ ಸಬ್ಸಿಗೆ ಪಲ್ಯ ಮಾಡ್ಬೇಕಂಥೇಳಿ ರೆಡಿ ಮಾಡಿ ಇಟ್ಟೇನಿ. ಇದು ನಮ್ಮ ಹೊಲದೊಳಗೆ ಎಲ್ಲ ರೀತಿಯಾದ ನಾವು ಯಾವುದು ಜಾಸ್ತಿ ಕೊಂಡು ತರ್ಲಾಕ ಹೋಗಂಗಿಲ್ಲ, ಇಲ್ಲದೇ ಇದ್ರೆ ಮಾತ್ರ ತರ್ತೀನಿ. ಇಲ್ಲ ಅಂತಂದ್ರೆ ನಮ್ಮ ಮನೆಗೆ ಅಷ್ಟಾಗುವಷ್ಟು ನಾನು ಕಾಯಿ ಪಲ್ಯನ ಮಾಡಿರ್ತೇನೆ. ಹಾಗೆ ಪಲ್ಯ ಮಾಡೋದು ಕಂಪ್ಲೀಟ್ ಆಯಿತು. ನಂತರ ಜೋಳದ ರೊಟ್ಟಿನ ಮಾಡ್ಲಾಕತ್ತೇನಿ. ಯಾವುದೇ ಒಂದು ಪಲ್ಯ ಆಗಿರಬಹುದು, ಅದ್ರ ಜೊತೆ ಆ ಚಪಾತಿಗಿಂತನೂ ಜೋಳದ ರೊಟ್ಟಿ ಕಾಂಬಿನೇಷನ್ನ ತುಂಬ ಟೇಸ್ಟ್ ಕೊಡ್ತೈತಿ. ಹೀಗಾಗಿ ಜೋಳದ ರೊಟ್ಟಿ ಮಾಡ್ಬೇಕಂತ ಹೇಳಿ ಇವತ್ತು ನಾಷ್ಟ ಅದು ಏನೂ ಮಾಡಿರಲಿಲ್ಲ, ಡೈರೆಕ್ಟಾಗಿ ಊಟಕ್ಕೆ ರೆಡಿನ ಮಾಡ್ಲಾಕತ್ತೀನಿ. ಡೈಲಿ ಏನಾದರೂ ಉಪ್ಪಿಟ್ಟು ಅಥವಾ ಅವಲಕ್ಕಿನ ಮಾಡ್ತಿದ್ದೆ. ಇವತ್ತು ಒಂದು ಸ್ವಲ್ಪ ಲೇಟ್ ಆಗಿತ್ತು, ಹೀಗಾಗಿ ಅಡುಗೆನ ಮಾಡ್ರೆ ಬಂದಿತ್ತು ಅಂಥೇಳಿ ಅಡುಗೆನ ಮಾಡ್ಲಾಕತ್ತಾನಿ. ಇವತ್ತು ಇನ್ನೂ stitching ಸ್ಟಾರ್ಟ್ ಮಾಡಿಲ್ಲ, ಮಧ್ಯಾಹ್ನ ನಂತರ ಟೈಮ್ ಸಿಕ್ತು ಅಂತಂದ್ರೆ stitching ಮಾಡ್ತೀನಿ. ಯಾಕಂತಂದ್ರೆ ಒಂದು ಸ್ವಲ್ಪ ಹೊಲದೊಳಗೂ ಕೆಲಸ ಇತ್ತು, ಹೀಗಾಗಿ ನಾನು ಒಳಗೆ ಜೋಳದ ರೊಟ್ಟಿ ಮಾಡ್ಲಾಕತ್ತೀನಿ. ನಮ್ಮ ಆರ್ಯನ್ ನೋಡ್ರಿ ಶೇಂಗಾನ ತಿಂದ ಈ ರೀತಿಯಾಗಿ ಹೊರಗಡೆ ಎಲ್ಲ ಸಿಪ್ಪೆ ಎಲ್ಲ ಉಗಿದ್ಬಿಟ್ಟಾನು. ಆ ಮಕ್ಕಳ ಜೊತೆ ಅಂತಂದ್ರೆ ಇಷ್ಟ ಕೆಲಸ ಒಂದು ಸ್ವಲ್ಪ ಜಾಸ್ತಿ ಆಗ್ತಿರ್ತೈತಿ.
ಇವಾಗ ಏನು ತೋರಿಸ್ಲಾಕತ್ತನಲ್ಲ, ಮೊದಲಿಗೆ ಇಲ್ಲಿ ಈರುಳ್ಳಿನ ಹಾಕಿದ್ವಿ ನೋಡಿರಿ. ಈರುಳ್ಳಿನ ತೆಗೆದ ನಂತರ ಮೇಕೆಗಳಿಗೆ ಬರ್ತೈತಿ ಅಂತ ಹೇಳಿ ಜೋಳದ ಮೇವನ್ನ ಈ ರೀತಿಯಾಗಿ ಹಾಕಿವಿ. ಮತ್ತು ಈ ಸೈಡ್ ಏನೈತಲ್ಲ ಮೆಣಸಿನ ಗಿಡ ನಾನು ಆಲ್ರೆಡಿ ವಿಡಿಯೋ ಒಳಗೆ ಶೇರ್ ಮಾಡೀನಿ. ಇವಾಗ ಒಂದು ಸ್ವಲ್ಪ ನೀರು ಕಡಿಮೆ ಬಿದ್ದ ನೋಡ್ರಿ, ಅದಕ್ಕೋಸ್ಕರ ಈ ರೀತಿ ಕಾಣಿಸ್ಲತ್ತವ ಇವ. ಆ ಸೈಡ್ ಜೋಳ ಮತ್ತು ಮೆಣಸಿನ ಗಿಡನ ಹಾಕೀವಿ. ಈ ರೀತಿಯಾಗಿ ಮನೆ ಮುಂದ್ಗಡೆನ ಈ ರೀತಿಯಾಗಿ ಒಂದು ಇಲ್ಲಿ ಒಂದು ಸ್ವಲ್ಪ ಕಾಯಿಪಲ್ಯನ ಮಾಡೀವಿ. ನೆಕ್ಸ್ಟ್ ಇದಾದ ನಂತರ ಮೊದಲಿಗೆ ನಾವು ಗೋಧಿ ಹಾಕಿರುವಂತಹ ಹೊಲನೂ ಕೂಡ ಮೊದಲಿಗೆ ತೋರಿಸಿದ್ನಿ. ಈ ರೀತಿಯಾಗಿ ಗೋಧಿ ಕೂಡ ಹಾಕಿದ್ವಿ ನೋಡಿ. ಇವಾಗ ಅಡುಗೆ ಮಾಡೋದೆಲ್ಲ ಕಂಪ್ಲೀಟ್ ಆಯಿತು. ನಂತರ ಮಧ್ಯಾಹ್ನ ಟೈಮ್ದೊಳಗೆ ಊಟ ಮಾಡ್ಬೇಕಂತ ಹೇಳಿ ಚಹಾ ಅದು ಕುಡ್ದಿದ್ವಿ. ನಂತರ ಒಂದು ಹನ್ನೆರಡು ಗಂಟೆಗದು ಊಟ ಮಾಡ್ರಿ ಬಂದಿತ್ತು ಅಂಥೇಳಿ ಹೊಲದಾಗ ಏನಾದರೂ ಸ್ವಲ್ಪ ಕೆಲ್ಸದ ಕಸ ಅದು ತೆಗೆದು ಹೀಗಾಗಿ ಬಂದೀನಿ. ನಾ ಯಾವುದೇ ಒಂದು ಪ್ರತಿಯೊಂದು ವಿಡಿಯೋ ಮಾಡಿದರೂ ಕೂಡ ನಾ ಮನೆಯೊಳಗೆ ಯಾವ ರೀತಿಯಾಗಿ ಆಡೋ ಭಾಷೆಯಲ್ಲಿ ಮಾತಾಡ್ತೀವಲ್ಲೋ ಅದೇ ರೀತಿಯಾಗಿ ನಾನು ವಾಯ್ಸ್ ಓವರ್ ಕೂಡ ಕೊಡ್ತಿರ್ತೀನಿ. ಯಾಕಂತಂದ್ರೆ ನಾವು ಇಂಪ್ರೂವ್ ಆಗಿ ಮಾತಾಡ್ಲಕ್ಕ ಅಂತಂದ್ರೆ ಅಲ್ಲಿ ಇಲ್ಲಿ ನಮ್ಗೆ ತಟ್ಟಿಸ್ದಂಗೆ ಆಗ್ತೈತಿ. ಸೊ ನಾವು ಯಾವ ರೀತಿಯಾಗಿ ಮನೆಯಲ್ಲೇ ನಾವು ಆಡೋ ಭಾಷೆ ಒಳಗೆ ಮಾತಾಡ್ತೀನಲ್ಲ ಅದೇ ರೀತಿಯಾಗಿ ವಾಯ್ಸ್ ಓವರ್ ಕೊಡ್ಲತ್ತಿರ್ತಾನೆ. ಈಗ ನಾ ತೋರಿಸ್ಲಾಕತ್ತನೆಲ್ಲ ಇದನ್ನು ಕುಷ್ಬಿ ಪಲ್ಯ ಅಂತಾರೆ ನೋಡಿರಿ. ನಾನು ವೆರೈಟಿ ಅಂದರೆ ಯಾವುದೇ ಒಂದು ಕುಷ್ಬಿ ಪಲ್ಯ ಆಗಿರಬಹುದು, ಮತ್ತು ಮೆಂತ್ಯ ಸೊಪ್ಪಾಗಿರ್ಬಹುದು, ಸಬ್ಸಿಗೆ ಪಲ್ಯ ಎಲ್ಲನೂ ಸ್ವಲ್ಪ ಸ್ವಲ್ಪ ಎಲ್ಲ ಮನೆಗಾಗುವಷ್ಟು ಎಲ್ಲ ಕಾಯಿ ಪಲ್ಯನೂ ಹಾಕಿರ್ತೀನಿ. ಆಲ್ಮೋಸ್ಟ್ ಆಲ್ ನಾನು ಹಾಗೇನು ನಮ್ಗೆ ಜಾಸ್ತಿ ನಾವು ಯೂಸ್ ಮಾಡ್ತೀವಲ್ಲ ಕಾಯಿ ಪಲ್ಯನ ಆಲ್ಮೋಸ್ಟ್ ಎಲ್ಲನೂ ಹಾಕಿರ್ತೀನಿ. ಇನ್ನೂ ಸ್ವಲ್ಪ ಕಾಯಿಪಲ್ಯ ಮಾಡೋದೈತಿ, ಬಟ್ ನೀರು ಸಾಲ್ತಾವಿಲ್ಲೋ ಅನ್ನೋದಕ್ಕೋಸ್ಕರ ಇವಾಗ ಇಷ್ಟನ್ನು ಸಾಕಂತ ಹೇಳಿ ಇಷ್ಟನ್ನು ಹಾಕಿಬಿಟ್ಟಿವಿ. ಮೊದಲಿಗೆ ವಿಡಿಯೋ ಒಳಗೆ ನಿಮಗೆ ಬೆಳ್ಳುಳ್ಳಿ ಹಾಲಾಕ್ ಹಾಕ್ಲಾಕತ್ತಿದ್ದೆ, ವಿಡಿಯೋನ ತೋರಿಸಿದ್ದೆ. ಇವಾಗ ನಾಟಿ ಇಷ್ಟ ದೊಡ್ಡವಾಗ್ಯಾವ, ಇನ್ನೂ ಕಸ ತೆಗ್ದಿಲ್ಲ. ಸೊ ಇವತ್ತು ಎಷ್ಟು ಆಗ್ತೈತೆಲ್ಲ ತೆಗಿಬೇಕಂತ ಹೇಳಿ ಬಂದೀನಿ. ನಂತರ ಇದು ಕಸ ಅದೆಲ್ಲ ಕಂಪ್ಲೀಟ್ ಆದ ನಂತರ stitching ಮಾಡೋದು ಇನ್ನೂ ಐತೆ ನೋಡಿರಿ. ಇನ್ನೂ ಜಾಸ್ತಿ ಬ್ಲೌಸ ಪೆಂಡಿಂಗ್ ಅದಾವ, ಇನ್ನೂ ಸ್ಟಾರ್ಟಿಂಗ್ ಮಾಡಿಲ್ಲ. ಈ ರೀತಿಯಾಗಿ ಬೆಳ್ಳುಳ್ಳಿ ಏನಿದಾವಲ್ಲ ಮೂರು ಮೂರು ಮಡಿನ ಬೆಳ್ಳುಳ್ಳಿನ ಹಾಕಿವಿ. ಅಂತಂದರೆ ಎರಡು ಕೆ ಜಿ ಬೆಳ್ಳುಳ್ಳಿನ ಹಾಕಿವಿ ನೋಡಿ. ಈ ರೀತಿಯಾಗಿ ಬಂದವು. ಇನ್ನೂ ಗೊಬ್ಬರ ಉ ಕಸ ತೆಗೆದ ಗೊಬ್ಬರನ ಉಗಿಬೇಕು. ಹಾಗೆ ಅದರ ಸುತ್ತುಕಟ್ಟೆ ಏನೈತಲ್ಲ ಇಲ್ಲಿ ಒಂದೆರಡು ಮಡಿನ ಬಂದಾದ ನಂತರ ಇವತ್ತು ಕಸ ತೆಗ್ದೇನೆ ನೋಡಿರಿ. ಇಲ್ಲಿ ಒಂದು ಒಂದು ಗಂಟೆ ಆಯ್ತು ನೋಡಿರಿ ಬಂದು ಬಂದಾದ ನಂತರ ಇಷ್ಟ ಕಸ ತೆಗ್ದೀನಿ. ಇನ್ನೂ ಒಂದು ಸ್ವಲ್ಪ ಟೈಮ್ ಇತ್ತು, ಸಂಜೆ ಟೈಮ್ ಒಳಗೆ stitching ಮಾಡ್ರೆ ಬಂತಿತ್ತು ಅಂತೇಳಿ ಹಾಗೆ ಕಸ ತೆಗಿತಾ ಕುಂತಿದ್ನಿ. ಇದು ತೋರಿಸ್ಲಾಕತ್ತೆ ನೋಡಿ, ಇದು ಕೂಡ ಕುಷ್ಬಿ ಪಲ್ಯನ ಐತಿ. ಹಾಗೆ ಈ ಸೈಡೇನ ಸಬ್ಸಿಗೆ ಪಲ್ಯನ ಹಾಕಿ ನೋಡಿ, ಇನ್ನೂ ಸಣ್ಣದೈತಿ. ಅದು ಕೂಡ ಮನೆಗೆ ನಮ್ಗೆ ಕಾಯಿ ಪಲ್ಯಕ್ಕೆ ಆಗ್ತೈತಿ ಅಂಥೇಳಿ ಸಬ್ಸಿಗೆ ಸೊಪ್ಪು ಮತ್ತು ಸೈಡ್ ಏನದಲ್ಲ ಕೊತ್ತಂಬರಿ ಹಾಕೀನಿ. ಮತ್ತು ಈ ಸೈಡ್ ಏನದಲ್ಲ ಇಲ್ಲಿ ಇದು ನಾನು ಮೂಲಂಗಿನ ಬೀಜನ ಹಾಕೀನಿ. ಒಂದು ಸ್ವಲ್ಪ ನಾಟ್ಯಾವ, ಇನ್ನೊಂದು ಸ್ವಲ್ಪ ನಾಟಿಲ್ಲ. ಅಂದರೆ ಸುತ್ತು ಸೈಡ್ ಏನದಲ್ಲ ಆ ಬೆಂಡೆ ಬೀಜನ ಹಾಕೀನಿ, ಅವು ಒಂದು ಸ್ವಲ್ಪ ಯಾಕೋ ನಾಟಿಲ್ಲ. ಈ ಸೈಡು ಏನು ಎರಡು ಮಡಿದಾವಲ್ಲ ನಾನು ಮೂಲಂಗಿ ಬೀಜನ ಹಾಕೀನಿ. ಯಾಕಂತಂದ್ರೆ ಅದು ಕೂಡ ಪಲ್ಯನ ಚಲೋ ಆಗ್ತೈತಿ. ಅದಕ್ಕೋಸ್ಕರ ಇದೊಂದು ಮಡಿ ಐತಲ್ಲ, ಇದನ್ನ ಹಾಕ್ಬೇಕು, ಕಾಯಿಪಲ್ಯ ಮಾಡ್ಬೇಕಂತೇಳಿ ಮಾಡೀವಿ. ಗೊಂಜಾಳ ನೋಡ್ರಿ, ಗೊಂಜಾಳ ಹಾಕುವಂತಹ ವಿಡಿಯೋ ಕೂಡ ಹಾಕಿದ್ನಿ, ವಿಡಿಯೋ ಕ್ಲಿಪ್ಪಿಂಗ್ ಹಾಕಿದ್ನಿ. ಇವಾಗ ಗೊಂಜಾಳ ನಾಟಿ ಇಷ್ಟ ಎತ್ತರ ಆಗೈತಿ. ಸೊ ನಮ್ಮ ಮನೆ ಮುಂದ್ಗಡೆ ಇಷ್ಟ ಹಸಿರು ವಾತಾವರಣ ಐತಿ. ನಾನು stitching ಜೊತೆ ಏನೆಲ್ಲ ಕೆಲಸ ಮಾಡ್ತೀನಲ್ಲ ಅದನ್ನ ಇವತ್ತು ಶೇರ್ ಮಾಡ್ಲಾಕತ್ತೇನಿ. ಒಂದೊಂದು ದಿನ ನಾನು stitching ವಿಡಿಯೋ ಅಷ್ಟೇನ ಹಾಕ್ತೀನಿ, ಇಲ್ಲ stitching ಮಾಡಲಿಲ್ಲ ಅಂತಂದ್ರೆ ಈ ರೀತಿಯಾಗಿ vlog ಕೂಡ ಹಾಕ್ತಾಯಿರ್ತೀನಿ. ಯಾರೆಲ್ಲ ನಾ ವಿಡಿಯೋನ ನೋಡ್ಲಾಕತ್ತೀರಲ್ಲ, ಜಾಸ್ತಿ ನಿಮಗೆ vlog video ಬೇಕಾ ಅಥವಾ stitching ವಿಡಿಯೋ ಬೇಕಾ ಅನ್ನೋದನ್ನು ಕಮೆಂಟ್ ಬಾಕ್ಸ್ ಒಳಗೆ ಪ್ಲೀಸ್ ಕಮೆಂಟ್ ಮಾಡಿ. ಸೊ ಯಾರೆಲ್ಲ ಜಾಸ್ತಿ ವ್ಲಾಗ್ ಇಷ್ಟಪಟ್ಟರೆ ವ್ಲಾಗ್ ಜಾಸ್ತಿ ಮಾಡ್ತೀನಿ, ಇಲ್ಲ ಅಂತಂದರೆ stitching ವಿಡಿಯೋ ಜಾಸ್ತಿ ಹಾಕು ಅಂತಂದರೆ stitching ವಿಡಿಯೋ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಇಲ್ಲಿ ತೋರಿಸ್ಲಾಕತ್ತೇನೆಲ್ಲ, ಇಲ್ಲಿ ಅವರೇ ಬೀಜನ ಹಾಕೇನಿ. ಒಂದು ಮೂರು ಮೂರು ಸಾಲು ಏನೈತಲ್ಲ ಅವರೇ ಬೀಜ ಹಾಕೇನಿ, ಒಂದು ಸಾಲು ಏನೈತಲ್ಲ ಬೀನ್ಸ್ ಹಾಕೇನಿ. ನೋಡಬೇಕು ಇವಾಗ ನಾಟ್ಯಾವ. ಹಾಗೆ ಒಂದು ಸೈಡ್ ಏನೈತಲ್ಲ ಹೀರೆ ಬೀಜ ಮತ್ತು ಸೌತೆ ಬೀಜ ಎಲ್ಲ ಆ ರೀತಿನ ಹಾಕೇನಿ. ಫೈನಲ್ ಆಗಿ ನೋಡ್ಬೇಕು ಎಷ್ಟು ನೀರು ಸಾಲದು ಅಂತಂದ್ರೆ ಮನೆಗೆ ಕಾಯಿಪಲ್ಯ ಸಾಲಷ್ಟು ಬರ್ತೈತಿ, ಇಲ್ಲ ಅಂತಂದ್ರೆ ಇಲ್ಲ ನೋಡಿರಿ. ಹಾಗೆ ಗೋಧಿ ಕೂಡ ನೀರು ಹಾಯಿಸ್ಲಾಕತ್ತಿದ್ರು. ಇದಾದ ನಂತರ ಇನ್ನೂ ಸ್ವಲ್ಪ ಕಸ ತೆಗೆದಿತ್ತು ನೋಡಿರಿ. ಆ ಸೈಡ ಒಂದು ಎರಡು ಮಡಿನ ಕಸ ತೆಗ್ದಿದ್ನಿ, ಮತ್ತು ಇನ್ನೂ ಒಂದು ಸ್ವಲ್ಪ ಕಸ ತೆಗೆದಿತ್ತು. ಇದಾದ ನಂತರ ಸಂಜೆ ಟೈಮ್ ಒಳಗೆ stitching ಮಾಡ್ರೆ ಬಂದಿತ್ತು, ಇದನ್ನೂ ಸ್ವಲ್ಪ ಕಸ ತೆಗಿಬೇಕು ಅಂಥೇಳಿ. ಅಷ್ಟು ಒಮ್ಮೆ stitching ಮಾಡ್ಲಾಕತ್ರ ಮತ್ತು ಹೊಲ ಬರ್ಲಾಕ ಆಗೋದಿಲ್ಲ ಅಂಥೇಳಿ ಮಧ್ಯಾಹ್ನ ಟೈಮ್ದೊಳಗೆ ಊಟದು ಆದ ನಂತರ stitching ಮಾಡ್ಬೇಕಂಥೇಳಿ ಕಸ ತೆಗಿಲಾಕ ಬಂದೀನಿ. ಹಾಗೆ ನಮ್ಮ ಯಶು ಇನ್ನೂ ಸ್ಕೂಲ್ಗೆ ಹೋಗಿರಲಿಲ್ಲ, ಅವಳೇ ವಿಡಿಯೋ ಮಾಡ್ಕೊತ ನಿಂತಿದ್ಲು. ನಾ ಈಗ ಟೈಮ್ ಬಂದು ಹತ್ತು ಗಂಟೆ ಆಗ್ಲಾಕ ಬಂದೈತಿ. ಹಾಗೆ ನಮ್ಮ ಹರಣ್ ಕೂಡ ಆಟ ಆಡ್ಕೊತ ಕುಂತಿದ್ದ. ಯಾಕಂತಂದ್ರೆ ಅವನು ಇಲ್ಲೇನು ಗೊಂಜಾಳ ಏನಿರ್ತಾವಲ್ಲ ಎಲ್ಲ ಕೀಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಲ್ರೆಡಿ ಒಂದು ವಿಡಿಯೋ ಒಳಗೆ ಜೋಳ ಯಾವ ರೀತಿಯಾಗಿ ಕಿತ್ತಿದ್ದ ಅಂತ ಹೇಳಿ ತೋರಿಸೀನಿ. ಅದಕ್ಕೋಸ್ಕರ ಅವಂಗೆ ಆಟ ಆಡ್ಲಕ್ಕೆ ಹಚ್ಚಿ ಈ ಕಡೆ ಕಸ ತೆಗಿಬೇಕಂತ ಹೇಳಿ ಬಂದೇನಿ. ಮುಂಜಾನೆ ಎದ್ದು ಎಮ್ಮೆಗಳು ಹಿಂಡ್ಕೊಂಡು ಮನೆ ಕೆಲಸ ಮುಗಿಸ್ಕೊಂಡು ಹೊಲ್ದೊಳಗೆ ಕೆಲಸ ಮುಗಿಸ್ಕೊಂಡು stitching ಮಾಡಿ ವಿಡಿಯೋ ಮಾಡಿ ಎಡಿಟಿಂಗ್ ಮಾಡಿ ಹಾಕಬೇಕಾಯ್ತು ಅಂತಂದ್ರೆ ಟೈಮಿಂಗ ಫುಲ್ ಡೇ ಫ್ರೀ ಇರಂಗಿಲ್ಲ.
ಭಾಳ ಅಂದ್ರೆ ಕಷ್ಟಪಡಬೇಕಾಗ್ತೈತಿ. ಸೊ ಯೂಟ್ಯೂಬ್ ಯೂಟ್ಯೂಬ್ನಿಂದ ಹೆಲ್ಪ್ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ಸ್ಟಾರ್ಟ್ ಮಾಡೀನಿ. ನೋಡಬೇಕು ಏನಾಗುತ್ತೆ ಅಂಥೇಳಿ. ಇವಾಗ ಮಾತ್ರ ಎಲ್ಲರೂ ಕೂಡ ಸಬ್ಸ್ಕ್ರೈಬರ್ ಭಾಳ ಸಪೋರ್ಟ್ ಮಾಡ್ಲಾಕತ್ತಾರೆ. ಹಾಗೆ ನಮ್ಮ ಚಾನಲ್ನ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ದಿನ ಪೂರ್ತಿ ವಿಡಿಯೋನ ನೋಡ್ಲಾಕತ್ತಾರೆ. ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಾಕತ್ತೈತಿ. ಇದೇ ರೀತಿಯಾಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಪ್ರತಿಯೊಂದು ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ನಮ್ಮ ಸಿರಿ ಕೂಡ ಅವಳು ಸ್ಕೂಲ್ಗೆ ಹೋಗ್ಲಾಕ ಊಟದು ಮಾಡಿ ರೆಡಿಯಾಗಿ ಹೊಂಟಿದ್ಲು. ಹಾಗೆ ಇವಾಗ ಒಂದೆರಡು ಸಾಡಿ ಏನದಾವಲ್ಲ ಮಾರ್ನಿಂಗ್ ಟೈಮ್ ಒಳಗೆ ಪೀಕೋ ಅಷ್ಟೇ ಮಾಡಿ ನೋಡಿ, ಇನ್ನು ಅವಕ್ಕೂ ಪೀಕೋ ಫಾಲ್ ಮಾಡೋದೈತಿ. ನಾ ಪೀಕೋ ಅಷ್ಟು ಮಾಡಿ ಫಾಲ ನೆಕ್ಸ್ಟ್ ಸಂಜೆ ಟೈಮ್ ಒಳಗೆ ಹಾಕಿದ್ರೆ ಬಂದಿತ್ತು ಅಂಥೇಳಿ ಮೊದಲಿಗೆ ಬಂದೇನಿ. ಯಾಕಂತಂದ್ರೆ ಮತ್ತು ಡೇ ಟೈಮ್ ಒಳಗೆ ಈ ರೀತಿಯಾಗಿ ಹೊಲದೊಳಗೆ ಕೆಲಸ ಇರ್ತಾವಲ್ಲ, ಹೀಗಾಗಿ ಮುಂಜಾನೆ ಒಂದು ಐದುವರೆಗೆ ಎದ್ದು ಪೀಕೋ ಅಷ್ಟು ಮಾಡಿ ನಂತರ ಮನೆಯೊಳಗಿನ ಕೆಲಸ ಮತ್ತು ಡೈರಿಗೆ ಹಾಲು ಒಯ್ಯೋರು ಇರ್ತಾರಲ್ಲ, ಮತ್ತು ಹಾಲು ಹಿಂಡುದು, ಇಷ್ಟು ಟೈಮ್ ಆಗಿ ಹೋಯ್ತು ನೋಡಿರಿ. ಊಟ ಮಾಡಿದ್ರೆ ಮತ್ತು ಹೊಲ್ದೊಳಗೆ ಕೆಲಸ ಆಗಂಗಿಲ್ಲ ಅಂಥೇಳಿ ನೆಕ್ಸ್ಟ್ ಇದನ್ನ ಕಸ ತೆಗೆದಾದ ನಂತರ ಊಟ ಮಾಡಿ stitching ಮಾಡಬೇಕು ಅಂಥೇಳಿ ಇನ್ನೂ ಇದನ್ನೂ ಕಸ ತೆಗೆದೈತೆ ನೋಡಿರಿ. ಇದು ಮೂಲಂಗಿನ, ಇದು ಮೂಲಂಗಿ ಹಾಕಿದ ಮಡಿ ನೋಡಿರಿ. ನಮ್ಗೆ ಜಾಸ್ತಿ ಯಾವುದೆಲ್ಲ ಕಾಯಿಪಲ್ಯ ಇಷ್ಟ ಅಲ್ಲ ಎಲ್ಲನೂ ಕೂಡ ನಾನು ಆದಷ್ಟು ನಾನು ಹೊಲದೊಳಗನ ಬೆಳೆದು ತಿನ್ಲಕ್ಕ ಪಲ್ಯ ಮಾಡ್ಲಕ್ಕ ಟ್ರೈ ಮಾಡ್ತೀನಿ. ಏನಾದರೂ ಕಡಿಮೆ ಬಿತ್ತು ಅಂತಂದ್ರೆ ಒಂದೊಂದು ಸರ್ತಿ ಸಂತೆ ಒಳಗೂ ತೊಗೊಂಡು ಬರ್ತೀವಿ. ಜಾಸ್ತಿ ಏನೈತಲ್ಲ ನಾನು ಜಾಸ್ತಿ ಹೊಲದೊಳಗೆ ಕಾಯಿಪಲ್ಯನ ಬೆಳಿಲಕ್ಕ ಟ್ರೈ ಮಾಡ್ತೇನೆ. ಹಾಗೆ ಇವಾಗ ಜಾಸ್ತಿ ಯಾವುದು ಇನ್ನೂ ಕಟೋರಿ ಬ್ಲೌಸಸ್ನ ಸ್ಟಿಚ್ ಮಾಡ್ತಾಯಿಲ್ಲ, ಒಂದು ಕೆಲಸದ ಜಾಸ್ತಿ ಇರೋದ್ರಿಂದ. ಹೀಗಾಗಿ ನಾರ್ಮಲ್ ಬ್ಲೌ ಇಲ್ಲಿ ಸುತ್ತಮುತ್ತ ಏನೈತಲ್ಲ ಜಾಸ್ತಿ ನಾರ್ಮಲ್ ಬ್ಲೌಸ ವಿಯರ್ ಮಾಡೋದ್ರಿಂದ ಕಟೋರಿ ಬ್ಲೌಸ್ನ ಜಾಸ್ತಿ stitching ಮಾಡೋಂಗಿಲ್ಲ. ಹೀಗಾಗಿ ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ನಾನು ಕಟೋರಿ ಬ್ಲೌಸ್ನ ಖಂಡಿತವಾಗ್ಲೂ ಕಟ್ಟಿಂಗ ಸ್ಟಿಚಿಂಗ್ನ ತೋರಿಸ್ಬೇಕಂತ ಹೇಳಿ ಅನ್ಲಾಕತ್ತೀನಿ. ಟೈಮ್ ಅಡ್ಜಸ್ಟ್ ಆಯಿತು ಅಂತಂದ್ರೆ ಮುಂದೆ ಬರುವಂಥ ವಿಡಿಯೋ ಒಳಗೆ ಹಾಕ್ಲಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಕಸ ತೆಗೆಯೋದು ಕಂಪ್ಲೀಟ್ ಆಯಿತು. ಹಾಗೆ ಮೇಕೆಗಳನ್ನ ಮುಂಜಾನೆ ಎದ್ದು ಒಂದು ಸ್ವಲ್ಪ ಮೇಯಿಸಿ ತಂದು ಕಟ್ಟಿದ್ನಿ. ಇವತ್ತು ಸಂಜೆ ಟೈಮ್ ಒಳಗೆ stitching ಮಾಡೋದ್ರಿಂದ ಒಂದು ಸ್ವಲ್ಪ ಮೇವು ತೊಗೊಂಡು ಬಂದು ಇಲ್ಲೇನ ಮೇವು ನಾ ಹಾ ನೀರು ಕುಡಿಸಿ ನೀ ಮೇವನ್ನ ಉಗಿದು ಬಿಡ್ತಾನು. ಇವತ್ತು ಮೇಯ್ಸ್ಲಕ್ಕ ಆಗಂಗಿಲ್ಲ, ಮೇಯ್ಸ್ಕೊಂತ ಹೋದ್ನಿ ಅಂತಂದ್ರೆ stitching ಮಾಡೋದು ಬ್ಲೌಸ ಉಳಿದು ಬಿಡ್ತೈತಿ. ಮತ್ತು ಸಂಜೆ ಮನೆ ಕೆಲಸ ಮಾಡ್ಲಕ್ಕ ಸ್ಟಾರ್ಟ್ ಮಾಡೋದಾಗ್ತೈತಿ. ನಮ್ಮ ಮನೆಯ ಪಕ್ಕದಲ್ಲಿ ಇರ್ತಕ್ಕಂಥ ಪಪ್ಪಾಯಿ ಗಿಡನ ತೋರಿಸ್ಲಕತ್ತೇನೆ ನೋಡಿರಿ.
ಹಾಗೆ ಇವಾಗ ಒಂದು ಸಾರಿ ಇಲ್ಲಿ ಇಟ್ಟೆ ನೋಡಿರಿ. ಇದು ಒಂದು ಸಾರಿ ಒಳಗಿಂದ ಬ್ಲೌಸ್ ತೆಗೆದು ಸ್ಟಿಚಿಂಗ ಮಾಡಬೇಕು. ಇದನ್ನ ಪೀಕೋ ಅಷ್ಟು ಮಾಡ್ಬೇಕು ನೋಡಿರಿ. ಪೀಕೋ ಅದು ಸೂಜಿ ಒಂದು ಸ್ವಲ್ಪ ಕಟ್ ಆಗೈತು, ಹೀಗಾಗಿ ಪೀಕೋ ಹಾಕಂಗಿಲ್ಲ. ಹಾಗೆ ಸೈಡ್ ಏನು ಬ್ಲೌ ಹಾಗೆ ಸ್ಟಿಚ್ ಹಾಕಿಬಿಡ್ತನು. ನಂತರ ಬ್ಲೌಸ್ನ ಇನ್ನು ಕಟ್ಟಿಂಗನ್ನು ಕೂಡ ಮಾಡಿಲ್ಲ. ಬ್ಲೌಸ್ ಕಟ್ಟಿಂಗ್ ಮಾಡಿಕೊಂಡು ಎಷ್ಟಾಗುತ್ತಲ್ಲ ನಾವು ಆಲ್ಮೋಸ್ಟ್ ಮುಗಿಯುತ್ತೋ ಇಲ್ಲೋ ಅಂಥೇಳಿ ಕಟ್ಟಿಂಗ್ ಮಾಡಿ ಅರ್ಧ ಬ್ಲೌಸ್ನ ಕಂಪ್ಲೀಟ್ ಮಾಡ್ತೀನಿ. ನೆಕ್ಸ್ಟ್ ಸಂಜೆ ಕೆಲಸ ಆದ ನಂತರ ಮತ್ತೆ ಅರ್ಧ ಬ್ಲೌಸ್ನ ಕಂಪ್ಲೀಟ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡು ಇವಾಗ ಸಾಡಿನ ಸ್ಟಿಚಿಂಗ್ ಮಾಡ್ಲಕ್ಕ ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕು. ನಂತರ ಸಾಡಿನೂ ಹೊಲಿಗೆನ ಹಾಕ್ಬೇಕಂತ ಹೇಳಿ ಮಾಡ್ಲಕತ್ತೀನಿ. ಹಾಗೆ ನಮ್ಮ ಆರ್ಯನ್ ಕೂಡ ಹೊರಗಡೆ ಆಟ ಆಡ್ಕೊತ ಕೂತಿದ್ದ. ಅವನು ಸ್ವಲ್ಪ ಹುಷಾರಿಲ್ಲಾಗಿತ್ತು, ಹೀಗಾಗಿ ಒಂದು ಸ್ವಲ್ಪ ಕಿರಿಕಿರಿ ಮಾಡ್ಲಾಕತ್ತಿದ್ದ. ಅವಂಗ ಜಾಸ್ತಿ ಬಿಸ್ಕೆಟ ಕೊಡಬೇಡಂತ ಡಾಕ್ಟ್ರ್ ಹೇಳ್ಯಾರ. ಹೀಗಾಗಿ ಬಿಸ್ಕೆಟ್ ಮೇಲೆ ಭಾಳ ಇದನ್ನ ಬಿಸ್ಕೆಟ್ ಕೊಡ್ಲಕತ್ತನ ಜಾಸ್ತಿ ಊಟ ಮಾಡವಲ್ಲ. ಹೀಗಾಗಿ ಅವಂಗ ಮೊಸರು ಮತ್ತು ಅನ್ನ ತಿನ್ಲಕ್ಕ ಕೊಟ್ಟ ತಿನ್ಕೊತ ಹೊರಗೆ ಕೂತಿದ್ದು ನೋಡಿರಿ. ಹೀಗಾಗಿ ನಾನು ಅನ್ಕ ಸಾಡಿನ ಸ್ಟಿಚ ಹಾಕ್ಲಾಕತ್ತೀನಿ. ಅವಂಗ ಅನ್ನ ಬೇಡ ಬಿಸ್ಕೆಟ್ ಕೊಡು ಅಂತ ಹೇಳಿ ಅನ್ಲಾಕತ್ತಿದ್ದ. ಹೀಗಾಗಿ ಡಾಕ್ಟ್ರ್ ಹತ್ರ ಇಂಜೆಕ್ಷನ್ ಮಾಡಿಸ್ಕೊಂಡು ಬರ್ತೀವಿ ಅಂತ ಹೇಳಿ ಅನ್ಲಾಕತ್ತಾನ. ಮೊಸರು ಅನ್ನ ತಿನ್ಲಾಕತ್ತಿದ್ದ. ಅದನ್ನ ಹೇಳ್ಕೊತ ನಾನು ಸ್ಟಿಚಿಂಗ ಮಾಡ್ಲಾಕತ್ತೀನಿ. ಯಶು ಸಿರಿ ಮತ್ತು ಅವರು ಕೂಡ ಸ್ಕೂಲ್ಗೆ ಹೋಗಿಬಿಟ್ಟಿದ್ರು. ಇವಾಗ ಮಧ್ಯಾಹ್ನ ಟೈಮ್ದೊಳಗೆ ಜೋಳದ ರೊಟ್ಟಿ ಮತ್ತು ಸಬ್ಸಿಗೆ ಪಲ್ಯ ಮತ್ತು ಶೇಂಗಾ ಸಾಂಬಾರು ಅಡುಗೆ ಮಾಡಿದ್ನಿ. ಊಟ ಅದು ಆದ ನಂತರ ಸ್ಟಿಚಿಂಗ್ ಮಾಡಬೇಕು ಅಂತ ಹೇಳಿ ಕೂತ್ಕೊಂಡಿದ್ದು ನೋಡಿರಿ. ಇದು ಸ್ಟಿಚಿಂಗ್ ಆದ ನಂತರ ಮತ್ತು ಸಂಜೆ ಅಡುಗೆ ಮನೆ ಕೆಲಸ ಕಂಪ್ಲೀಟ್ ಆದ ನಂತರ ನಾನು ವಿಡಿಯೋ ಎಡಿಟಿಂಗ್ ಮಾಡೋದು ಮತ್ತು ವಾಯ್ಸ್ ಓವರ್ ಕೊಡೋದು ಮಾಡಿರ್ತೀನಿ ಅಂತ. ಮತ್ತು ಮುಂಜಾನೆ ಎದ್ದು ತಮ್ನೇಲ್ ಅದು ಏನಾದರೂ ಮಾಡಿರಲಿಲ್ಲ ಅಂತಂದ್ರೆ ಅದನ್ನು ಮುಂಜಾನೆ ಟೈಮ್ ಒಳಗೆ ಮಾಡ್ತಿರ್ತೀನಿ. ಯಾಕಂತಂದರೆ ಕೆಲಸದೊಳಗೆ ಕೂಡ ಜಾಸ್ತಿ ಯೂಟ್ಯೂಬ್ ಕೂಡ, ಹೀಗಾಗಿ ನಾನು ಕೆಲಸದೊಳಗೆ ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ಲಾಕ ಆಗ್ತಾಯಿಲ್ಲ. ಹೀಗಾಗಿ ಒಂದಿನ ಬಿಟ್ಟು ಒಂದಿನ ವಿಡಿಯೋನ ಹಾಕ್ಲಾಕತ್ತಾನಿ. ಆದಷ್ಟು ನಾನು ಡೈಲಿ ಲಾಗ್ ಲಾಗ್ ಅಥವಾ ಬ್ಲೌಸ್ ಸ್ಟಿಚಿಂಗ್ ವಿಡಿಯೋಸನ್ನ ಹಾಕಬೇಕು ಅಂತೇಳಿ ಟ್ರೈ ಮಾಡ್ತಿರ್ತೀನಿ. ಬಟ್ ಒಂದಿನ ಬಿಟ್ಟಾದರೂ ಒಂದಿನಾನ ಈಗ ಹಾಕ್ಲಾಕತ್ತಾನಿ. ಯಾಕಂತಂದ್ರೆ ಕೆಲಸದೊಳಗೆ ವಿಡಿಯೋ ಮಾಡಿದರೂ ಕೂಡ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ಲಾಕ ಸಾಧ್ಯ ಆಗವಲ್ತು. ನೀವು ತಮ್ನೇಲ್ ನೋಡಿರೋ ಪ್ರಕಾರ ನನಗೆ ಹಲವಾರು ಜನ ಕೇಳ್ಯಾರು, ನಿಮ್ಮ ಮನ್ಯಾಗ ಯಜಮಾನ್ರಾಗಿರ್ಬಹುದು, ಮನ್ಯಾಗ ಮೆಂಬರ್ಸ್ ಆಗಿರಬಹುದು, ಯೂಟ್ಯೂಬ್ನ ಸ್ಟಾ ಸ್ಟಾಪ್ ಮಾಡು ಅಂತ ಹೇಳಿದರೆ ನೀವು ಯೂಟ್ಯೂಬ್ನ ಸ್ಟಾಪ್ ಮಾಡ್ತೀರೇನ ಅಂತೇಳಿ ಹಲವಾರು ಜನ ನನಗೆ ಕೇಳ್ಯಾರು. ಸೊ ಅದಕ್ಕೋಸ್ಕರ ಇವತ್ತು ನಾನು ಇದನ್ನು ಕೂಡ ತಿಳಿಸ್ಕೊಡ್ಬೇಕು ಅಂಥೇಳಿ ಅನ್ನಿಸ್ತು, ಅದನ್ನ ಹೇಳ್ತಾ ಇದ್ದೀನಿ. ನನಗೆ ಯಾರಾದರೂ ಮನೆಯೊಳಗೆ ಆಗಿರ್ಬೋದು ಯೂಟ್ಯೂಬ್ ಮಾಡಬೇಡ, ವಿಡಿಯೋಸ್ ಮಾಡಬೇಡ, ಸ್ಟಾಪ್ ಮಾಡು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನು ಸ್ಟಾಪ್ ಮಾಡೇ ಮಾಡ್ತೀನಿ ನೋಡಿರಿ. ಯಾಕಂತಂದ್ರೆ ನಾನು ಮೊದಲಿಗೆ ಇಂಪಾರ್ಟೆಂಟ್ ಕೊಡೋದು ನನ್ನ ಕುಟುಂಬಕ್ಕೋಸ್ಕರ. ಇನ್ನೊಂದು ವಿಷಯ ಅಂತಂದರೆ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರೋದೇ ಕುಟುಂಬಕ್ಕೋಸ್ಕರ. ಸೊ ನಾವು ಕುಟುಂಬದವರು ನಮಗೆ ವಿಡಿಯೋಸ್ ಮಾಡೋದು ಬೇಡ ಅಂತಂದ್ರೆ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ ನಾನು ಸ್ಟಾಪ್ ಮಾಡೇ ಮಾಡ್ತೀನಿ. ಯಾಕಂತಂದರೆ ಎಲ್ಲರೂ ಸಪೋರ್ಟ್ ಐತಿ, ಸಪೋರ್ಟ್ದಿಂದನೇ ನಾನು ಚಾನಲ್ನ ಸ್ಟಾರ್ಟ್ ಮಾಡೇನಿ. ನಮ್ಮ ಮನೆಗೆ ಎಲ್ಲ ಮೆಂಬರ್ಸ್ದು ಕೂಡ ನನ್ಗೆ ಭಾಳ ಅಂದ್ರೆ ಭಾಳ ಸಪೋರ್ಟ್ ಐತಿ. ಸೊ ಅದಕ್ಕೋಸ್ಕರ ನಾನು ಡೈಲಿ ವಿಡಿಯೋನ ಹಾಕ್ಲಕ್ಕೆ ನನಗೆ ಎಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಭಾಳ ಸಪೋರ್ಟ್ ಮಾಡ್ತಾರೆ. ನಾನು ಕೇಳಿರುವಂಥ ಪ್ರಶ್ನೆ ನಾನು ಹಲವಾರು ಜನ ಕೇಳ್ಯಾರ. ಸೊ ಅವ್ರಿಗೆ ಒಂದು ವಿಡಿಯೋ ಮುಖಾಂತರ ಹೇಳ್ಬೇಕಂತ ಹೇಳಿ ಅಂದ್ಕೊಂಡೇನಿ. ಸೊ ನಾ ಖಂಡಿತವಾಗ್ಲೂ ನನ್ಗೆ ನೀವು ಮುಂದೊಂದು ದಿನ ನೀವು ಯೂಟ್ಯೂಬ್ ವಿಡಿಯೋಸ್ ಮಾಡೋದು ಬೇಡ, ವಿಡಿಯೋ ಸ್ಟಾಪ್ ಮಾಡು ಅಂತ ಹೇಳಿದರು ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಫ್ಯಾಮಿಲಿಗೋಸ್ಕರ ನಾನು ಸ್ಟಾಪ್ ಮಾಡು ಅಂತ ಹೇಳಿದರೆ ನಾನು ಖಂಡಿತವಾಗ್ಲೂ ಚಾನಲ್ನ ಸ್ಟಾಪ್ ಮಾಡ್ತೀನಿ. ಆ ರೀತಿ ಹೇಳೋದು ಇಲ್ಲ. ನಮ್ಮ ಚಾನಲ್ ನಮ್ಮ ಎಲ್ಲರೂ ನಮ್ಗೆ ಚಾನಲ್ಗೆ ಸಪೋರ್ಟ್ ಮಾಡ್ತಾರೆ. ನಾನು ಫ್ಯಾಮಿಲಿಗೋಸ್ಕರ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡೇನಿ. ಯಾಕಂತಂದ್ರೆ ಮುಂದೆ ಒಂದಿನ ಯೂಟ್ಯೂಬ್ದಿಂದ ನನ್ಗೆ ಏನಾದರೂ ಹೆಲ್ಪ್ ಆಗ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಚಾನಲ್ನ ಸ್ಟಾರ್ಟ್ ಮಾಡೇನಿ. ಈ ಒಂದು ಚಾನಲ್ ಸ್ಟಾರ್ಟ್ ಮಾಡೋ ಮಾಡೋದ್ರಿಂದ ನಾನು ಟೈಲರಿಂಗ್ ಒಳಗೂ ತುಂಬಾ ಇಂಪ್ರೂವ್ಮೆಂಟ ಆಗೈತಿ. ನಾನು ನನಗೆ ಬರದೇ ಇರ್ತಕ್ಕಂಥ ಸ್ಟಿಚಿಂಗನ್ನು ಕಲ್ತ್ಕೊಂಡು ನಾನು ಅಪ್ಲೋಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಹೀಗಾಗಿ ನನ್ಗೆ stitching ಕೂಡ ನನ್ಗೆ ಭಾಳ ಅಂದ್ರೆ ಯೂಟ್ಯೂಬ್ನಿಂದ ಹೆಲ್ಪ್ ಆಗೈತಿ. ಹೀಗಾಗಿ ನಾನು ಯೂಟ್ಯೂಬ್ನ ಮತ್ತೊಂದು ಸಾರಿ ನಾನು ಫ್ಯಾಮಿಲಿಗೋಸ್ಕರ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರಿಗೂ ಒಂದು ಪ ಕೇಳಿರೋಂಥ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ಹೇಳಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಎಂಡ್ ಮಾಡ್ಲತ್ತೀನಿ. ಎಲ್ಲರೂ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.